Subscribe for more content.
ಇಲ್ಲಿ ಮನುಷ್ಯ ಬದುಕಬೇಕಾಗ್ತದೆ. ಹೇಗೆ ಬದುಕಬೇಕು ಮನುಷ್ಯ? ಒಂದು ಸುಂದರ ಜೀವನ ಕಟ್ಕೋಬೇಕಲ್ಲ, ವಿವೇಕದಿಂದ ಬದುಕಬೇಕಾಗ್ತದೆ. ಈ ಜಗತ್ತು ಅಂದ ಮೇಲೆ ಇಲ್ಲಿ ಎಲ್ಲ ಒಳ್ಳೇದಿರ್ತೈತಿ ಅಂತಲ್ಲ, ಸ್ವಲ್ಪ ಒಳ್ಳೇದಿರ್ತೈತಿ, ಕೆಟ್ಟದ್ದಿರ್ತೈತಿ. ಇದು ಸಮ್ಮಿಶ್ರಣ ಜೀವನ. ಇದರ ಮಧ್ಯದಲ್ಲಿ ಒಂದು ಬದುಕು ಕಟ್ಕೋಬೇಕಾಗ್ತದೆ ಮನುಷ್ಯ. ಈಗ ನೀವು ನೋಡಿ, ಒಂದು ಕೋಳಿ ಇರ್ತದೆ. ಕೋಳಿ ಎಷ್ಟು ಚಂದ ಬದುಕ್ತೈತಿ ಅಂದ್ರೆ, ಕೋಳಿ ಒಂದು ತಿಪ್ಪಿಗೆ ಹೋಗ್ತೈತಿ. ತಿಪ್ಪಿಗೆ ಹೋಗಿ ತಿಪ್ಪಿ ಇಪ್ಪತ್ತು ಬೈ ಇಪ್ಪತ್ತು, ಇಪ್ಪತ್ತು ಫೀಟ್ ಇರ್ತೈತೆ ಅದು, ಹಿಂಗೆ ಇಪ್ಪತ್ತು ಹಿಂಗೆ ಇಪ್ಪತ್ತು. ಆ ತಿಪ್ಪಿ ತುಂಬ ಕಸ ಇರ್ತೈತಿ. ಕೋಳಿ ಎಷ್ಟು ಜಾಣ ಇರ್ತೈತಿ ಅಂದ್ರೆ, ಇಪ್ಪತ್ತು ಬೈ ಇಪ್ಪತ್ತು ಫೀಟ್ ಕಸ ಇದ್ರೂ ಕಸ ಮುಟ್ಲಿಲ್ಲ. ಕಸದೊಳಗಿರುವ ಜೋಳದ ಕಾಳು ಹುಡುಕ್ತೆ ಹೊರತು ಕಸ ಮುಟ್ಲಿಲ್ಲ ತಿಪ್ಪಿ ಅದು. ಇದು ಒಂದು ಬದುಕಿದು. ಮನುಷ್ಯ ಒಳ್ಳೆಯದನ್ನು ಗುರುತಿಸಬೇಕಾಗ್ತದೆ ಜೀವನದಲ್ಲಿ. ಈಗ ಬೆಂಗಳೂರು ಐತಿಲ್ಲ, ಬೆಂಗಳೂರು ನೋಡ್ರಿ ನೀವು, ಬೆಂಗಳೂರಿಗೆ ಆ ಊರಾಗ ಗಟಾರ ಹರಿಯುದಿಲ್ಲೇನು? ಎಷ್ಟು ಗಟಾರ ಹರಿತಾವ ಆ ಊರಾಗ? ಯಾರ ಬೆಂಗಳೂರಿಗೆ ಏನಂತ ಕರೆದಾರ? ಗಟಾರಗಳ ನಗರಿ ಅಂತ ಕರೆದಾರನ್? ಏನಂತ ಕರೆದಾರ? ಉದ್ಯಾನಗಳ ನಗರಿ ಅಂತ ಕರೆದಾರ. ಗಟಾರ ಐತಿ, ಅದ್ರ ನೋಡುವ ಕಣ್ಣು ಬೇಕಷ್ಟೆ. ಈಗ ನೀವು ಕೊಪ್ಪಳಕ್ಕೆ ಬರ್ತೀರಿ, ಕೊಪ್ಪಳಕ್ಕೆ ಬರುವಾಗ ಎಲ್ಲ ಚಲೋನ ಇರ್ತೈತಿ. ಏನು ಒಂದು ಒಂದಿಷ್ಟು ಊರು ಮಂದ ಹೊಲಸು ಇರ್ತೈತಿ, ಒಂದಿಷ್ಟು ಹೂವನೂ ಇರ್ತಾವ, ಎರಡೂ ಕಾಣ್ತಾವ ಕಣ್ಣಿಗೆ. ಹೊಲಸು ಕಾಣ್ ತಿಪ್ಪಿನೂ ಕಾಣ್ತೈತಿ, ಹೂವನೂ ಕಾಣ್ತೈತಿ. ಕೊಪ್ಪಳ ಬಿಟ್ಟು ನಿಮ್ಮ ಊರಿಗೆ ಹೋಗುವಾಗ ಏನು ಹೇಳ್ಬೇಕು ಅಂದ್ರೆ, ಕೊಪ್ಪಳದ ತಿಪ್ಪಿ ಪ್ರಚಾರ ಮಾಡಬಾರ್ದು, ಕೊಪ್ಪಳದ ಹೂವಿನ ಪ್ರಚಾರ ಮಾಡ್ಬೇಕು. ಅದು ಜೀವನ. ಮನುಷ್ಯ ಒಳ್ಳೆಯದನ್ನು ಕಾಣುವ ಕಣ್ಣು ಬೇಕಾಗ್ತದೆ ಮನುಷ್ಯ. ಹೇಗೆ ಬದುಕಬೇಕು ಮನುಷ್ಯ? ವ್ಯಸೇಮ ದೇವ ಹಿತಂ ಯದಾಯುಹು. ಒಬ್ಬ ಋಷಿ ಹೇಳ್ತಾನೆ, ಈ ಮನುಷ್ಯನ ಬದುಕು ಹೇಗಾಗಬೇಕಂದ್ರೆ ವ್ಯಸೇಮ ದೇವ ಹಿತಂ ಯದಾಯುಹು. ಇದು ನನ್ನ ಜೀವನ ಹೆಂಗೆ ಆಗಬೇಕು ಅಂದ್ರೆ, ನನಗೆ ಸಂತೋಷ ಕೊಡುವುದಲ್ಲ, ನನಗೆ ನಿರ್ಮಾಣ ಮಾಡಿದ ದೇವನಿಗೆ ಸಂತೋಷ ಕೊಡಬೇಕು. ಅಷ್ಟು ಸಂತೋಷವಾಗಿ ಸುಂದರವಾಗಿ ಮನುಷ್ಯ ಬದುಕಬೇಕು, ದೇವನಿಗೆ ಸಂತೋಷ ಆಗಬೇಕು. ಇದು ಜೀವನ. It is a gift of God. This life, it is a divine gift. ಇದು ದೇವನ ಕೊಡುಗೆ ಈ ಬದುಕು. ನಾನು ಮಾಡುವ ಒಳ್ಳೆಯ ಕಾರ್ಯಗಳೇನದವಲ್ಲ, ನಾನು ದೇವನಿಗೆ ಕೊಡುವಂಥ ಗಿಫ್ಟ್ ಅದು. ಮನುಷ್ಯ ಹಾಗೆ ಬದುಕಬೇಕಾಗ್ತದೆ. ನೀವು ನೋಡಿ, ಒಂದು ನವಿಲು ಇರ್ತದೆ. ನವಿಲು ಹೆಂಗೆ ಬದುಕ್ತೈತೆ ನೋಡಿ.
ನವಿಲ ಮೇಘಗಳ ಗರ್ಜನೆ ಆದ್ರೆ ಸಾಕು ಕುಣಿತೈತಿ. ನೀವೆಲ್ಲ ಕೇಳಿರಿಲ್ಲ, ನವಿಲು ಯಾವಾಗ ನೃತ್ಯ ಮಾಡ್ತೈತಿ ಅಂದ್ರೆ ಯಾವಾಗ ಮೇಘಗಳ ಗರ್ಜನೆ ಆಗ್ತದೋ ಅವಾಗ ನವಿಲು ಕುಣಿತಿರ್ತೈತಿ. ಇನ್ನೂ ಮಳಿನೇ ಆಗಿಲ್ಲ, ಬರೇ ಮೇಘಗಳ ಗರ್ಜನೆ ಆದ್ರೆ ಸಾಕು ನವಿಲು ಕುಣಿತಿರ್ತೈತಿ. ಕೋಗಿಲೆ ಹಾಡ್ತೈತಿ. ಕೋಗಿಲೆ ಯಾವಾಗ ಹಾಡ್ತೈತಿ? ಬರೇ ಮಾವಿನ ಗಿಡದೊಳಗೆ ಚಿಗುರು ಬಂದ್ರೆ ಸಾಕು ಕೋಗಿಲೆ ಹಾಡಕ್ಕೆ ಶುರು ಮಾಡ್ತೈತಿ. ಇನ್ನೂ ಮಾವಿನ ಹಣ್ಣ ಬಿಟ್ಟಿಲ್ಲ, ಸುಮ್ಮನೆ ಮಾವಿನ ಗಿಡದೊಳಗೆ ಒಂದಿಷ್ಟು ಚಿಗುರು ಬಂದ್ರೆ ಸಾಕು ಕೋಗಿಲೆ ಹಾಡಕ್ಕೆ ಶುರು ಮಾಡ್ತೈತಿ. ಅದು ಮಾವಿನ ಗಿಡ ಬಿಟ್ಟು ಹಣ್ಣು ಬಂದು ಇವ ಮನುಷ್ಯನ ಮನೆ ತುಂಬ ಹಣ್ಣಿದ್ದು ಇವ ಅಳ್ಕೊಂತ ಕುಂತಿದ್ದ. ಆ ಗಿಡ ಕೇಳ್ತ ಮನುಷ್ಯಾಗಲ್ಲೋ, ಆ ನವಿಲೈತಿ, ನವಿಲಿಗೆ ಮಳಿನ ಬಂದಿಲ್ಲ, ಬರೇ ಮೇಘಗಳ ಗರ್ಜನೆ ಆದ್ರೆ ಸಾಕು ನೃತ್ಯ ಮಾಡಾಕತ್ತೈತಿ. ಕೋಗಿಲೆಗೆ ಇನ್ನೂ ಹಣ್ಣ ಬಿಟ್ಟಿಲ್ಲ ಗಿಡದಾಗ, ಬರೇ ನನ್ನ ಹೃದಯದೊಳಗೊಂದಿಷ್ಟು ಚಿಗುರು ಬಂದೈತಿ, ಬರೇ ಚಿಗುರು ಬಂದ್ರೆ ಅದನ್ನು ತಿಂದು ಹಾಡಾಕತ್ತೈತಿ. ನಿನಗೆ ಎಲ್ಲ ಮನಿ ತುಂಬ ಹಣ್ಣು ತುಂಬಿ ನೀ ಯಾಕೆ ಅಳಾಕತ್ತಿ ಅಂದ. ಗಿಡ ಕೇಳ್ತು. ಇವ ಅಂದ, ಇನ್ನೂ ರೇಟ ಬಂದಿಲ್ಲ ಮಾವಿನ ಹಣ್ಣಿಂದಂತ ಇವ ಅಂತ. ಬದುಕುವ ರೀತಿ ಹೇಗಿದೆ ನೋಡಿ. ನಿಸರ್ಗ ಅಷ್ಟು ಸುಂದರವಾಗಿ ಬದುಕ್ತದೆ, ಆದರೆ ಮನುಷ್ಯನಿಗೆ ಬದುಕಕ್ಕೆ ಬರುವಂತು. ಒಂದು ಒಬ್ಬ ಶ್ರೀಮಂತನ ಮನೆ ಇತ್ತು. ಆ ಶ್ರೀಮಂತನ ಮನೆಗೆ ಒಂದು ದೊಡ್ಡ ಕೋಟೆಗೋಡೆ ಇತ್ತು. ಅವ ಬಹಳ ದೊಡ್ಡ ಶ್ರೀಮಂತ. ಮನೆಯ ತಿಜೋರಿ ತುಂಬ ದುಡ್ಡು ಬಂಗಾರ ಎಲ್ಲ ಇತ್ತು. ಆ ಮನೆಯಲ್ಲಿ ಒಬ್ಬ ಸೇವಕ ಇದ್ದ. ಬಹಳ ಪ್ರಾಮಾಣಿಕವಾಗಿ ಬದುಕಿದ್ದ ಬಹಳ ವರ್ಷ. ಒಬ್ಬ ಕಳ್ಳ ಆ ಶ್ರೀಮಂತಿಕೆಯ ಪತ್ತೆ ಹಚ್ಚಿದ. ಅವ ಹೆಂಗ ಈ ಶ್ರೀಮಂತನ ಮನೆಗೆ ಕನ್ನ ಹಾಕಬೇಕು, ದುಡ್ಡು ಬಂಗಾರ ತಗೊಂಡು ಹೋಗ್ಬೇಕು ಅಂತ ವಿಚಾರ ಮಾಡ್ತಿದ್ದ. ಹೆಂಗೆ ಮಾಡಬೇಕು ಅಂತ ಗೊತ್ತಾಗ್ಲಿಲ್ಲ. ಅವ್ರ ಮನ್ಯಾಗ ಒಬ್ಬ ಸೇವಕ ಇದ್ನಲ್ಲ, ಇವ ಕಳ್ಳ ಅವನ ದೋಸ್ತಿ ಮಾಡ್ಕೊಂಡ. ಮಾಡ್ಕೊಂಡಂತಾನ, ನೋಡು ನಿಮ್ಮ ಶ್ರೀಮಂತ ನೀನು ಎಷ್ಟು ವರ್ಷ ದುಡ್ದಿ, ನಿನಗೇನು ಕೊಟ್ಟಾನ ಹೇಳು. ಬರೇ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಕೊಟ್ಟಾನ, ವರ್ಷಕ್ಕೊಂದು ಜೊತೆ ಬಟ್ಟೆ ಕೊಟ್ಟಾನ ಅಷ್ಟ. ನನ್ನ ಸ್ನೇಹ ಮಾಡು, ನಿನಗೊಂದು ದಿವ್ಸಕ್ಕೆ ಎರಡು ಲಕ್ಷ ರೂಪಾಯಿ ಕೊಡ್ತೀನಿ ಹತ್ತು ನಿಮಿಷಕ್ಕೆ ಅಂದಿವ. ಯಾರು? ಕಳ್ಳ. ಅವ ಸೇವಕಂದ, ಏನು ಮಾಡ್ಬೇಕು ನಾನು? ನೀ ಏನೂ ಮಾಡೋದು ಬೇಡ, ನಿಮ್ಮ ಈ ಶ್ರೀಮಂತನ ಮನೆ ಇದೆಯಲ್ಲ, ದೊಡ್ಡ ಕೋಟೆ ಇದೆ, ಈ ಹಿತ್ತಲ ಬಾಕ್ಲೈತಲ್ಲ, ಅದಕ್ಕೆ ಹಿತ್ತಲ ಬಾಕ್ಲಿಗೆ ಕೀಲಿ ಹಾಕಿರೋದಿಲ್ಲ, ಬರೀ ಅಗಳಿ ಹಾಕಿರ್ತಾರೆ, ಹೌದಲ್ಲ? ಇವ ಕಳ್ಳ ಹೇಳ್ದವನಿಗೆ, ಹಿತ್ತಲ ಬಾಕಿಲಿಗೆ ಬರೀ ಅಗಳಿ ಹಾಕ್ಯಾರಲ್ಲ, ಅದನ್ನೊಂದು ಸ್ವಲ್ಪ ಸರಿಸಿಬಿಡು, ನಿನಗೆ ಎರಡು ಲಕ್ಷ ರೂಪಾಯಿ ಕೊಡ್ತೇನೆ. ಅವ ಸೇವಕ ಆಳ್ ಮಗ ಅಂದ, ಇಷ್ಟ ಕೆಲಸಕ್ಕೆ ಎರಡು ಲಕ್ಷ ರೂಪಾಯಿ, ಎಷ್ಟು ವರ್ಷ ದುಡ್ದೀನಿ, ಇನ್ನೂ ನನಗೇನು ಕೊಟ್ಟಿಲ್ಲ, ಬರೀ ಎರಡು ಸಾವಿರ ರೂಪಾಯಿ ಕೊಟ್ಟಾನ, ಬರೀ ಅಗಳಿ ಸರಿಸಿದ್ರೆ ಎರಡು ಲಕ್ಷ ರೂಪಾಯಿ ಸಿಗ್ತೈತೆ ಅಂದ್ರೆ ಓಕೆ ಅಂದವ.
ಕಳ್ಳ ಎರಡು ಲಕ್ಷ ಕೊಟ್ಟಿವನಿಗೆ. ಇವ ಆಳ ಮನುಷ್ಯ ರಾತ್ರಿ ಹನ್ನೆರಡಕ್ಕೆ ಅಗಳಿ ಸರಸ್ದ. ಸರಿಸಿ ಒಳಗೆ ಹೋಗಿ ಇನ್ನೇನು ಕೀಲಿ ತೆಗಿಬೇಕಂತಿದ್ದ, ಅಲ್ಲೊಂದು ನಾಯಿ ಕುಂತಿತ್ತು. ಅದು ಗುರ್ರಂತದು. ಇವ ಏನು ಮಾಡ್ದ, ಹಿಂಗೊಂದು ಬಿಸ್ಕಿಟ್ ಹೋಗೋದು ಅದಕ್ಕೆ. ಅದು ನಾಯಿ ಮತ್ತೆ ಗುರ್ರಂತದು. ಇವ ಅಂದ, ಕಳ್ಳ ಅಲ್ಲೋ ಬಿಸ್ಕಿಟ್ ಹಾಕಿನಿ ಮತ್ತ್ಯಾಕೆ ಗುರ್ರಂತಿ ನೀನು? ಅವಾಗ ನಾಯಿ ಅಂತೂ ಹಿಂಗೆ ಲಂಚ ತೊಗೊಂಡು ಸುಮ್ಮನಿರಾಕ ನಮ್ಮನ್ನೇನು ಮನುಷ್ಯರು ಮಾಡಿ ಎನ್ನಿನಂತದ ನಾಯಿ. ಅವ ಅಂದ ಮತ್ತೆ ಬ್ರೆಡ್ ಒಗದವ ನಾಯಿಗೆ. ಅವಾಗ ನಾಯಿ ಹೇಳ್ತು, ಮನುಷ್ಯನೇ ತಿಳ್ಕೊ, ಅನ್ನ ಉಂಡ ಮನೆಗೆ ಕನ್ನ ಹಾಕೋರು ಮನುಷ್ಯರು ಹಾಕ್ತಾರೆ ಹೊರತು ನಾಯಿಗಳು ಹಾಕೋದಿಲ್ಲ. ನಾವು ನಮ್ಮ ಜಾತಿಯೊಳಗಿಲ್ಲ, ಮನುಷ್ಯರ ಜಾತಿಯೊಳಗಿರ್ಬೋದು ಅದು. ಒಂದು ನಾಯಿ ಹೇಗೆ ಬದುಕ್ತಿದೆ ನೋಡಿ. ಅದಕ್ಕೆ ಮನುಷ್ಯ ಬದುಕುವುದನ್ನು ಕಲಿಬೇಕು. ಅದಕ್ಕೆ ನೋಡ್ರಿ, ನೀವು ನ್ಯಾಷನಲ್ ಎನಿಮಲ್ ಅಂತ ಮಾಡ್ಯಾರ, ನ್ಯಾಷನಲ್ ಬರ್ಡ್ ಅಂತ ಮಾಡ್ಯಾರ, ಒಬ್ರನರ ಪುಣ್ಯಾತ್ಮ ನೀವು ನ್ಯಾಷನಲ್ ಮ್ಯಾನ್ ಅಂತ ಮಾಡ್ಯಾರ ನೋಡಿ. ಮತ್ತು ನೀವು ನೋಡ್ರಿ, ಎಷ್ಟೋ ಬ್ಯಾಂಕ್ಗಳಿಗೆಲ್ಲ ನಾಯಿ ಚಿತ್ರ ಹಾಕ್ಯಾರ, ಹಾಕ್ಯಾರ ಇಲ್ಲ? ಮತ್ತು ಈ K S R T C ಅವರು ಗರುಡನ ಚಿತ್ರ ಹಾಕ್ಯಾರ. ಎಲ್ಲರ ಒಂದು ಕಡೆಯರ ಮನುಷ್ಯನ ಚಿತ್ರ? ಇವರು ಬರೇ ಒಂದೇ ಜಾಗದಾಗ ಇರೋದು. ನಿಮ್ಮ ಚಿತ್ರ ಎಲ್ಲಿ ಹಾಕ್ಯಾರ? ಪುರುಷ ಮತ್ತು ಮಹಿಳಾ ಅಲ್ಲಷ್ಟೇ ಇವನ್ ಚಿತ್ರ ಇರೋದು. ಇವ ಬರೇ ಉಂಡದ ಕೆಲಸ ಮಾಡ್ತಾನೆ, ಮತ್ತೇನೂ ಮಾಡೋದಿಲ್ಲ, ಅದಕ್ಕೆ ಯೋಗ್ಯವ. ಸುಮ್ಮನೆ ನಾಯಿಗೆ ಬಳಸ್ಕೊಂಡಾರ ಎಷ್ಟೋ ಮಂದಿ ಬ್ಯಾಂಕಿನವರು, ಪಕ್ಷಿಗಳಿಗೆ ಬಳಸ್ಕೊಂಡಾರ. ಇವಂದು ಒಂದರ ಚಿತ್ರ ಅಪ್ಪಂದು ಎಲ್ಲರ ಇವ ಅಂಥದ್ದು ಮಾಡಿದ್ರೆ ಹಾಕಬೇಕ ಒಂದು ಕೆಲಸ. ಬದುಕಬೇಕಲ್ಲ ಮನುಷ್ಯ, ಹೇಗೆ ಬದುಕ್ಯಾರ ಜಗತ್ತಿನೊಳಗೆ.
Thank you for watching this video. If you enjoyed it, please hit the like button and the bell notification icon.